ಹಿಂಗೆ ಪುಂಗ್ತಾ ಇರ್ತೀನಿ, ನಿಮಗೂ ಪುಂಗ್ತಾ ಇರ್ತೀನಿ, ನನಗೆ ನಾನು ಪುಂಗ್ಕೊಳ್ತಾ ಇರ್ತೀನಿ. ಬೆಳ್ ಬೆಳಗ್ಗೆ ಆರು ಗಂಟೆಗೆ ಎದ್ದು ನೀವೆಲ್ಲ ಏನು ಮಾಡ್ತಾ ಇರ್ತೀರಾ? ಮನೆ ಬಾಗಿಲಿಗೆ ರಂಗೋಲಿ ಹಾಕಿ ಪೂಜೆ ಮಾಡ್ತಾ ಇರ್ತೀರಾ?
ನಿಮ್ಮದೇ ನಿದ್ದೆ ಮಾಡೋಣ ಅಂತ.
ನಮ್ಮಮ್ಮ ಫುಲ್ ಕಂಪ್ಲೇಂಟು, ನನ್ನ ಕರ್ಕೊಂಡೋಗಲ್ಲ, ನನ್ನ ಕರ್ಕೊಂಡೋಗಲ್ಲ, ನನ್ನ ಕರ್ಕೊಂಡೋಗಲ್ಲ.
Hello guys,
Good in the morning and welcome back to my YouTube channel. ಇವತ್ತು ಆನ್ ಅ ಸಂಡೇ ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಹೊರಟಿದ್ದೀವಿ. ಸಂಡೇ ಬೆಳಗ್ಗೆ ನಾಲ್ಕು ಗಂಟೆ ಅಂದ ತಕ್ಷಣ ಅನ್ಕೊಬೇಡಿ, ಇವಾಗ ತಾನೇ ಒಂದು ಸೀರೀಸ್ ಆಫ್ ಟ್ರಾವೆಲ್ನ ಮುಗಿಸಿದ್ಯಮ್ಮ, ಮತ್ತೆ ಯಾವ ಸೀರೀಸ್ ಅನ್ಕೋಬೇಡಿ. ಯಾಕಂದರೆ ಇವತ್ತೂ ಟ್ರಾವೆಲ್ ಸೀರೀಸೇ, but very short travel series. ಯಾಕಂದರೆ ಬಿರಿಯಾನಿಗೆ ಹೋಗ್ತಾಯಿದ್ದೀವಿ ನಾವು ಇವತ್ತು, ಹೋಗ್ತಾಯಿದ್ದೀವಿ ಹೊಸಕೋಟೆಗೆ. ಆ್ಯಂಡ್ ನಾನು ನಿಮಗೆ ಆಲ್ರೆಡಿ ಹೋಗಿದ್ದೀವಿ. ನೋಡಿ, special guest of today's vlog is Chinnamma and ನಮ್ಮಮ್ಮ. ಇವರಿಬ್ಬರು for the first time try ಮಾಡ್ತಾಯಿದ್ದಾರೆ. Let's see ಹೇಗಿರುತ್ತೆ ಇವ್ರ ರಿಯಾಕ್ಷನ್ ಅಂತ. ನಾವು ಲಾಸ್ಟ್ ಟೈಮ್ ಹೋಗಿದ್ದು ಆನಂದ್ ಆನಂದ್ ನಾನು ಹೋಗಿಲ್ಲ, ಬಟ್ ನಿಮ್ಮಿ ಯಾವತ್ತೂ ಹೋದಾಗ ಪಾರ್ಸಲ್ ತಂದು ಕೊಟ್ಟಿದ್ದ, ಮತ್ತು ಮನೀಶ್ ಟ್ರೈ ಮಾಡಿದ್ದೀವಿ. ಇವತ್ತು ಯಾವ್ದಾದ್ರು ಡಿಫ್ರೆಂಟ್ ಆಗಿರೋ ಟ್ರೈ ಮಾಡೋಣ ಅಂತ ನಿಮಗೋಸ್ಕರ ನಾವು ವೆಯ್ಟಿಂಗ್. ಅವ್ನು ಬಂದಮೇಲೆ ಹೊರಡೋದು. ಎಷ್ಟು ಟೈಮು? ಯಾರೂ ವಾಚ್ ಹಾಕಿಲ್ವಾ?
ಮೊಬೈಲಲ್ಲಿ ನೋಡಿ.
ಫೋರ್ ಫಿಫ್ಟೀನ್. ಫೋರ್ ಫಿಫ್ಟೀನ್ ಆಗೋಗಿದೆ. ಆ್ಯಂಡ್ ಯಾ, ಹೊರಡೋಣ ಇವಾಗ. ಆ್ಯಕ್ಚುಲಿ ನಾನು ಬೇಗ ಮಲ್ಕೊಂಬಿಟ್ಟೆ, ಆದರೆ ಒಂದೂವರೆಗೆ ಎದ್ಬಿಟ್ಟೆ. ನಂಗೆ ಎದ್ದ ಮೇಲೆ ಮತ್ತೆ ನಿದ್ದೆ ಬರಲ್ಲ. ಸೊ ನಾನು ನಿದ್ದೆನೇ ಮಾಡಿಲ್ಲ, ಅದಕ್ಕೆ ಇಷ್ಟು ಎನರ್ಜಿ ಫುಲ್ ಆಗಿದ್ದೀನಿ.
ಹ್ಞೂ.
ಅದೇ ಇವರಿಬ್ರು ನೋಡಿ ಹೆಂಗವ್ರೆ.
ಆಗಿದೆ, ಅದಕ್ಕೆ ನಾವು
ಹ್ಞೂ, ಅರ್ಧಂಬರ್ಧ ನಿದ್ದೆ, ಅದಕ್ಕೆ ಇವರಿಬ್ರು.
ಅಂತ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅಂತಾರೆ, ನಿಮ್ಮದೇ ನಿದ್ದೆ ಮಾಡೋಣ
ಡಿಹೈಡ್ರೇಟ್ ಆಗ್ತಿದ್ದೀವಿ.
ನಮ್ಮಮ್ಮ ಫುಲ್ ಕಂಪ್ಲೇಂಟು, ನನ್ನ ಕರ್ಕೊಂಡೋಗಲ್ಲ, ನನ್ನ ಕರ್ಕೊಂಡೋಗಲ್ಲ, ನನ್ನ ಕರ್ಕೊಂಡೋಗಲ್ಲ Biryani ತಿನ್ನೋಕ್ಕೆ ಅಂತ.
ಅಂತ.
ಬೆಳಗ್ಗೆ ಬಂದು ಎಬ್ಸೋಣ ಅಂತ ಎಬ್ಸಿದ್ರೆ ನೀವೇ ಹೋಗ್ಬಿಟ್ಟು ಪಾರ್ಸಲ್ ತೊಗೊಂಡು ಬನ್ನಿ ಅಂತೆ. ಆಮೇಲೆ ಎದ್ದಾಳಮ್ಮ, ಮತ್ತೆ ಯಾಕೆ ಕೇಳಬೇಕು, ಯಾಕೆ ಕೇಳಬೇಕು ಅಂತ.
ಯಾರು ಇಷ್ಟು ಬೆಳ ಬೆಳಗ್ಗೆ ಎದ್ದು ಹೋಗ್ತಾರೆ? ನಿದ್ದೆ ಮಾಡಬೇಕು.
ಎನಿವೇಸ್,
ಸುಮ್ಮನೆ ಅವಾಗ ಕೇಳಿದ್ದು, ಇವಾಗ ಕರ್ಕೊಂಡು ಹೋಗ್ತಾವ್ರೆ.
ಯಾವತ್ತೋ ಒಂದಿನ ಒಟ್ನಲ್ಲಿ ಹೋಗ್ತಿದ್ದೀವಿ, ಇವಾಗ ಹೊರಡೋಣ.
ಎಷ್ಟೊಂದು ದಿನಗಳಾಗೋಗಿತ್ತು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು, ಅಂದರೆ ನಿದ್ದೆನೇ ಮಾಡಿಲ್ಲ ನಾನು, that is other thing. But ಎದ್ದು ಇಷ್ಟು ಬೆಳಗ್ಗೆ ಆಚೆ ಹೋಗಿದ್ದು and it still feels like ರಾತ್ರಿ ಥರ ಅನಿಸುತ್ತೆ. And this is Manyata Tech Park. ನಾವು ಇವಾಗ ಮಾನ್ಯತಾ ಟೆಕ್ ಪಾರ್ಕ್ ಮೇಲೆ ಹೋಗಬೇಕು. I think Manyata Tech Park, then K R Puram, ಅದಾದಮೇಲೆ ಬರುವಂಥದ್ದು ಹೊಸಕೋಟೆ. ನಾನು initially when it started hyping ಅಲ್ವಾ ರೀಲ್ಸಲ್ಲೆಲ್ಲ, ಅವಾಗ ಇನ್ನೂ ತುಂಬ ಹೊಸ್ತು ರೀಲ್ಸ್ ಎಲ್ಲ. ಸೊ ಆವಾಗ ನಾನು ರೀಲ್ಸ್ ಎಲ್ಲ ನೋಡಿದಾಗ ತುಂಬ ಹೈಪಲ್ಲಿ ಹೋಗಿ ಟ್ರೈ ಮಾಡಿದ್ದು ಮಣಿ ದಮ್ Biryani. ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅದು. ಬಟ್ ನಿಮ್ಮಿ ಒಂದ್ಸಲ ಪಾರ್ಸಲ್ ತಂದಾಗ ಆನಂದ್ ದಮ್ Biryani ಇಷ್ಟ ಆಯಿತು. ಸೊ ಅದಕ್ಕೆ ಇಲ್ಲಿಗೆ ಬಂದ್ವಿ. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು, ನೋಡೋಣ ಹೇಗಿರುತ್ತೆ ಅಂತ. ನೋಡೋಕ್ಕಂತೂ ಸಖತ್ತಾಗಿದೆ. ಅವರಲ್ಲಿ ಮಿಕ್ಸ್ ಮಾಡಿ ನಮಗೆ ಸರ್ವ್ ಮಾಡಬೇಕಂತ ಕೊಡುವಾಗಲೇ it was looking so delicious. ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಆ್ಯಂಡ್ ಡ್ರೂಲ್ ವರ್ತಿ ಥರ ಇತ್ತು ಕಲರು, ಅವ್ರು ಹಾಕಿದ ಮಸಾಲೆ ಆ್ಯಂಡ್ ಅದ್ರಲ್ಲಿ ಬರ್ತಾ ಇದ್ದಂಥ ಘಮ, ಬಿಸಿ ಬಿಸಿ ಚಳಿಗೆ ಸಖತ್ತಾಗಿರುತ್ತೆ ಅಂತ. ಆ್ಯಂಡ್ ನಮ್ಮ ಪ್ಲೇಟೆಲ್ಲ ಫೈನಲಿ ನಾವು ಇಸ್ಕೊಂಡು ಇವಾಗ ಹೋಗಿ ಕುತ್ಕೊಂಡು ಬ್ಯಾಟಿಂಗ್ ಮಾಡುವಂಥ ಸಮಯ.
ಗೈಸ್, ನಮಗೆ ಬಿರಿಯಾನಿಯಲ್ಲಿ ಡಿಸ್ಕೌಂಟ್ ಸಿಕ್ಕಿದೆ. ಹೆಂಗೆ?
Because ಅವ್ರು ಬಿಂದು ಅವ್ರ ಫಾಲೋವರ್.
ಬೆಳ್ ಬೆಳಗ್ಗೆ ನಮಗೆ ಫಾಲೋವರ್. ಮಮ್ಮಿ, ನನ್ಗೆ ಸ್ವಲ್ಪ ಮರ್ಯಾದೆ ಕೊಡು. ಬೆಳ್ ಬೆಳಗ್ಗೆ ನಮ್ಗೆ ಫಾಲೋವರ್ ಸಿಕ್ಕೋರು ನೋಡು ಹೆಂಗೆ.
ಫಸ್ಟ್ ಆಫ್ ಆಲ್ ಬೆಂಗಳೂರಿಂದ ಹೊಸಕೋಟೆಗೆ ಬಂದು ಇಲ್ಲಿ ನಮ್ಮನ್ನ ಯಾರೋ ಕಂಡುಹಿಡಿತಾರೆ ಅಂತಂದರೆ I was so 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 happy. ಅದಾದಮೇಲೆ ನಾವು ಇವಾಗ ಕುತ್ಕೊಂಡು ತಿನ್ನೋಕ್ಕೆ ಅಂತ ನಮ್ಮ ಮಮ್ಮಿಗೆ ನಂಗೆ ಚೆನ್ನಾಗಿ ಗೊತ್ತು ನಮ್ಮಮ್ಮ ಬೆಳಗ್ಗೆ ಹೊತ್ತು ತಿನ್ನಲ್ಲ ಅಂತ. ಅದಕ್ಕೆ ನಾವು ಬರೀ ಹಾಫ್ ರೈಸ್ ಅಷ್ಟೇ ತೊಗೊಂಡಿದ್ದು ನಮ್ಮ ಮಮ್ಮಿಗೆ. ನಮ್ಮಮ್ಮ ಅದನ್ನೂ ತಿಂದಿಲ್ಲ, ಅದು ಆ ಹಾಫಲ್ಲೂ ಇನ್ನೂ ಹಾಫ್ ಮನೆಗೆ ತೊಗೊಂಡು ಬಂದರು. ಹಾನೆಸ್ಟ್ಲಿ ಏನಂದರೆ ನಮಗೆ ಓಕೆ ಓಕೆ ಅನ್ನಿಸ್ತು, ಮಸಾಲೆ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಆ್ಯಂಡ್ ಇಷ್ಟು ಬೆಳಗ್ಗೆ ಬೆಳಗ್ಗೆ ತಿಂತಾಯಿದ್ದೀವಲ್ಲ, ನಾನಂತೂ ಮಲಗಿಲ್ಲ, ಎದ್ದೇ ಇದೆ. ಬಟ್ ಮಮ್ಮಿ, ಚಿನ್ನು ಆ್ಯಂಡ್ ನಿಮ್ಮಿ ಎಲ್ಲ ನಿದ್ದೆ ಮಾಡಿದರು. ನಿಮ್ಮಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಬಟ್ ಚಿನ್ನುಗೂ ಮಮ್ಮಿಗೂ ಅಷ್ಟೊಂದು ಇಷ್ಟ ಆಗಿಲ್ಲ. ಮಟನ್ ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ, ಟೆಂಡರಸ್ ಆಗಿ. ಅದಕ್ಕೆ ನಿಮಗೆ ತೋರ್ಸೋಣ ಅಂತ ತೊಗೊಂಡೆ. ಆ್ಯಂಡ್ ನಾವಿಲ್ಲಿ ಕಾಲು ಸೂಪ್ ತೊಗೊಂಡ್ವಿ, ಅದನ್ನು ಮಾತ್ರ ನೀವು ತೊಗೊಳಕ್ಕೆ ಹೋಗಬೇಡಿ. ಅವರು ಆನಂದ್ ದಮ್ Biryani ಅವರೆಲ್ಲ ಯಾರೋ ಎಕ್ಸ್ಟರ್ನಲ್ಲು, ಬಟ್ ಒಂಚೂರು ಚೆನ್ನಾಗಿರಲಿಲ್ಲ mutton soup. So you don't try it.
ಬೆಳ್ ಬೆಳಗ್ಗೆ ಆರು ಗಂಟೆಗೆ ಎದ್ದು ನೀವೆಲ್ಲ ಏನು ಮಾಡ್ತಾ ಇರ್ತೀರಾ? ಮನೆ ಬಾಗಿಲಿಗೆ ರಂಗೋಲಿ ಹಾಕಿ ಪೂಜೆ ಮಾಡ್ತಾ ಇರ್ತೀರಾ. ನಾವೇನು ಮಾಡಿದೀವಿ ನೋಡಿ, ಒಂದು ರೌಂಡ್ ಬ್ಯಾಟಿಂಗ್ ಮಾಡಿದೀವಿ, ಮಟನ್ Biryani ಇಳಿಸಿ ಬಂದಿದ್ದೀವಿ. ನಾನು ನಿಮ್ಮಿ ಇಬ್ಬರೇ ತಿಂದಿದ್ದು ಕರೆಕ್ಟಾಗೆ, ಇವರಿಬ್ರು ತಿಂದಿಲ್ಲ. ಇಬ್ರು ಅಮ್ಮ ಮಗಳು. ನಮ್ಮಮ್ಮ ಅರ್ಧ ತಗೊಂಡು ಅರ್ಧ ತಿಂದಿಲ್ಲ.
ಕೈಲಾಗಿಲ್ಲ. ನಮ್ಮ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಕಮ್ಮಿ ತಿಂದ್ವಿ.
ನಮ್ಗೆ ಇಷ್ಟು ಜಲ್ದಿ ತಿಂದ ಅಭ್ಯಾಸ ಇಲ್ಲ. ಏನಿದ್ರು ಒಂಬತ್ತು ಗಂಟೆಗೆ ತಿಂದ ಅಭ್ಯಾಸ.
ಅಭ್ಯಾಸ.
ನಾವೇನ್ ಮಾಡೋಣ, ಹೋಗ್ಲಿಲ್ಲ ಒಳಗಡೆ.
ಸೂರ್ಯನೇ ಇನ್ನ. ಬಟ್ ಟೇಸ್ಟ್ ಚೆನ್ನಾಗಿತ್ತಾ?
ಎಷ್ಟು ತಳೆದ್ರು ಒಳಗಡೆ.
ಓಕೆ.
ಇನ್ನ ಸೂರ್ಯನೇ ಉದಯ ಆಗ್ಲಿಲ್ಲ, ಅಷ್ಟು ಬೇಗ ನಮ್ದು ನಾಷ್ಟ ಆಗೋಯ್ತು. ಬಟ್ ಏನಂದ್ರೆ ಏನೇ ತಿನ್ನಿ ಏನೇ ಮಾಡಿ ಒಂದು ಗ್ಲಾಸ್ ಟೀ ಹೋದ್ರೆ ಒಳಗಡೆ ಎಲ್ಲ ಸಲೀಸಾಗ ಜೀರ್ಣ ಆಗುತ್ತೆ. ಇವಾಗ ವಾಪಸ್ ಹೋಗ್ತಾ ನಾವು ಟೀ ಕುಡ್ಕೊಂಡು ಹೋಗ್ಬೇಕು. ಆಲ್ಮೋಸ್ಟ್ ಇನ್ನೂ ಆರು ಗಂಟೆ ಆಗಿಲ್ಲ ಅಲ್ಲ? ಆಗಿದ್ಯಾ ಆಗಿಲ್ವಾ?
ಐದು ಐವತ್ಮೂರು.
ಇನ್ನ ಏಳು ನಿಮಿಷ ಇದೆ ಆರು ಗಂಟೆಗೆ. ಅಷ್ಟ್ರಲ್ಲಿ ನಮ್ದು ಬ್ರೇಕ್ಫಾಸ್ಟೇ ಆಗೋಯ್ತು. ನಾನು ನಿದ್ದೆನೇ ಮಾಡಿಲ್ಲ. ಇವಾಗ ಹೋಗಿ ಏನಿದ್ರು ನಿದ್ದೆ ಮಾಡೋದಷ್ಟೇ. ನಮ್ಮ ಮಮ್ಮಿಗೂ ಏನಂತ ಕೆಲಸ ಇಲ್ಲ ಇವತ್ತು ಸಂಡೇ. ಏನಾದ್ರು ಕೆಲಸ ಇದೆಯಾ ನಿನಗೆ?
ನೀವೇ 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 ಅನ್ಕೊಂಡು ಹೋಗ್ತಾರೆ.
ಹಾಂ, ನಿಮ್ಗೆ ಏನಾದ್ರು ಕೆಲಸ ಇದೆಯಾ ಮನೆಗೆ ಹೋದ್ಮೇಲೆ? ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳೋದೇ ಮರ್ತೋದೆ.
ಏನಿಲ್ಲ. ಹ್ಮ್.
ನಾವು ಹೋಗಿ ಕ್ಯಾಶಿಯರ್ ಕೌಂಟ್ರ್ ಹತ್ರ ನಿಂತ್ಕೊಳ್ತಾ ಇದೀವಿ. ಅಲ್ಲಿ ರಜಿನಿ ಅಂತ ಒಬ್ರು ಇದ್ರು, ಅವ್ರು ನಮ್ಮ ಫಾಲೋವರ್ ಅಂತೆ. ಅಯ್ಯೋ ಕ್ಯಾಶಿಯರ್ ಅದೇ ಅಂದ್ರು.
ಕ್ಯಾಶಿಯರ್ ಹೇ ಹಾಯ್ ಬಿಂದು ಅಂತ.
ನಮ್ಗೆ ಫುಲ್ ಖುಷಿ ಆಗೋಯ್ತು. ನನ್ನ ಫೋನ್ ಬೇರೆ ಚಿನ್ನಮ್ಮ ಕೈಲಿ ಕೊಟ್ಟಿರ್ಲಿಲ್ಲ ರೆಕಾರ್ಡ್ ಮಾಡೋಕ್ಕೆ. ಛೇ, ಅದೊಂದೇ ಮಿಸ್ ಮಾಡ್ಕೊಂಡೆ. ಬಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅವ್ರ ರಿಯಾಕ್ಷನ್ ನೋಡೋಕ್ಕೆ. ಮತ್ತು ನಮಗೆ Biryani ಮೇಲೂ ಡಿಸ್ಕೌಂಟ್ ಕೊಟ್ಟರು. ಅದಕ್ಕಿಂತ ಇನ್ನೇನು ಬೇಕು ಹೇಳಿ? Biryani ಬಾಕ್ಸ್ ಫ್ರೀ ಕೊಟ್ಟರು.
ಪಾರ್ಸಲ್ ತಗೊಳಕ್ ಬಾಕ್ಸು ಫ್ರೀ.
ಸಾರ್ಥಕತೆ ಗೈಸ್ ಜೀವನದಲ್ಲಿ. ಬಟ್ ಸಖತ್ತಾಗಿ ಮಾತಾಡಿದ್ರು. ಊಟಿ ಎಲ್ಲ ಚೆನ್ನಾಗಿತ್ತಾ, ಯಾವಾಗ ಬಂದ್ರಿ ಯಾವಾಗ ಬಂದ್ರಿ ಅಂತ ಕೇಳಿದ್ರು. ನಾವು ಬಂದು ಎರಡು ವಾರ ಆಯ್ತು, ಮತ್ತೆ ಇವಾಗ ಲೇಟಾಗಿ ಆಗ್ತಾ ಇದ್ದೀರಾ ಅಂತ. ಎಸ್, ಇವಾಗಿನ ನಾನು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬ್ ಸೀರೀಸ್ ಚಿ ಊಟಿ ಸೀರೀಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. Day one, day two, day three ಅಂತ. ಇನ್ನು ಡೇ ಒನ್ನಲ್ಲೇ ಇದ್ದೀವಿ. ಸೊ ಅದನ್ನ ನೋಡ್ಬಿಟ್ಟು ಅವ್ರು ಕೇಳ್ತಾ ಇದ್ರು, ಆಲ್ರೆಡಿ ಬಂದು ಅಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ. ಬಟ್ ಯಾ, ಖುಷಿ ಆಯಿತು ಬೆಳ್ ಬೆಳಗ್ಗೆ ಫಾಲೋವರ್ಸ್ನ ಮೀಟ್ ಮಾಡಿ. ಇನ್ನೊಂದು ಹೋಲ್ ಫ್ಯಾಮಿಲಿ ಅಕ್ಕ ತಂಗಿ ನಮ್ಮನ್ನ ಕಂಡುಹಿಡಿತಾ ಇದ್ದಾರೆ ನಾವು ಯಾರು ಅಂತ. ಬಟ್ ಅವ್ರವರೇ ಮಾತಾಡ್ಕೊಳ್ತಾ ಇದ್ದಾರೆ, ಅವ್ರು ನಮ್ಮನ್ನ ಮಾತಾಡಿಸ್ತಾ ಇಲ್ಲ. ಎನಿವೇಸ್, ಇವಾಗ ಹೋಗ್ತಾ ನೋಡೋಣ ಮಾತಾಡಿಸ್ತಾರ ಅಂತ. ಮಾತಾಡ್ಸಿದ್ರೆ ಅವ್ರಿಗೂ ಒಂದು ಹಾಯ್ ಹೇಳ್ಬಿಟ್ಟು ಇಲ್ಲಿಂದ ಹೊರಡೋದೆ. ನಾನು ನಿಮ್ಮ ಏರಿಯಾ ನಮ್ಮ ಏರಿಯಾದಲ್ಲೆಲ್ಲ ಹೆಂಗೋ ಗೊತ್ತಿಲ್ಲ, ಈ ಏರಿಯಾದಲ್ಲಿ ಮಾತ್ರ ನಾಯಿಗಳು ಹಸ್ಕೊಂಡು ಮಲಗೋದೇ ಇಲ್ಲ ಅನ್ಸುತ್ತೆ. ಎಲ್ಲರಿಗೂ full batting, every day full batting. ನಾವು ಅಲ್ಲೇನೆ ನೋಡಿದ್ರೆ ಎಂಟ್ರೆನ್ಸ್ ಹತ್ರ ಎಷ್ಟು ಡಾಗೀಸ್ ಗೊತ್ತಾ, ಮೂಳೆ ತಿಂತಾ ಇದೆ. ಸೊ ಇಲ್ಲಿನ ಡಾಗೀಸ್ಗೆ ನೋ ಹೊಟ್ಟೆ ಬರ ಅಲ್ಲ, ಊಟದ ಬರ.
ಹೊರಡೋಣ ಇವಾಗ ಮನೆಗೆ. ಸೊ ಇವರೇ ನಾನು ಹೇಳಿದ್ದು ಕ್ಯಾಶಿಯರ್ ಕೌಂಟ್ರಲ್ಲಿ ಕೂತ್ಕೊಂಡಿದ್ರು. ಆ್ಯಂಡ್ ನಾನು ಅವ್ರ ಜೊತೆ ಫೋಟೋ ತೊಗೊಳಕ್ಕಾಗಿಲ್ಲ, ಬಟ್ ಮಮ್ಮಿ ಅವ್ರ ಜೊತೆ ಒಂದು ಫೋಟೋ ತೊಗೊಂಡ್ರು. She was so sweet, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ, ಟೇಸ್ಟ್ ಇಷ್ಟ ಆಯ್ತಾ ಅಂತೆಲ್ಲ ಆಮೇಲೆ ಕೇಳಿದ್ರು. ಅದಾದಮೇಲೆ ರೀಲ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಊಟಿಯಿಂದ ಯಾವಾಗ ಬಂದ್ರಿ ಅವ್ರು ಅಂದ್ಕೊಂಡಿದ್ದಾರೆ ನಾನು ಊಟಿಗೆ ಇವಾಗ ತಾನೇ ಹೋಗಿದ್ದೆ, ಅಂದರೆ ಲಾಸ್ಟ್ ವೀಕ್ ತಾನೇ ಹೋಗಿದ್ದೆ ಅಂತ. ಬಟ್ ಆಲ್ರೆಡಿ ಟೂ ವೀಕ್ಸ್ ಆಗೋಗಿದೆ ಅಲ್ವಾ ನಾನು ಹೋಗಿ ಬಂದು. ಆ್ಯಂಡ್ ಊಟಿ ಸೀರೀಸ್ನು ಇನ್ಸ್ಟಾಗ್ರಾಮಲ್ಲಿ ಸ್ಟಾಕ್ ಮಾಡಿಬಿಟ್ಟೆ. ಒಂದಿನ I thought ಇವತ್ತು ರಾತ್ರಿ ಎಡಿಟ್ ಮಾಡೋಕ್ಕಾಗಿಲ್ಲ, ಸರಿ ನಾಳೆ ಬೆಳಗ್ಗೆ ಮಾಡ್ಕೊಳ್ಳೋಣ ಬಿಡು ಅಂದಿದ್ದು ಅಷ್ಟೇ. ಅವತ್ತಿಂದ ಎಡಿಟೇ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಲ್ಯಾಪ್ಟಾಪ್ನಲ್ಲಿದೆ ನಂದು ಊಟಿದು ವೀಡಿಯೋಸ್ ಎಲ್ಲನೂ ಇದೆ. ಸೊ ಲ್ಯಾಪ್ಟಾಪಲ್ಲೇ ನಾನು ಎಡಿಟ್ ಮಾಡಬೇಕು ಸಪ್ರೇಟಾಗಿ, ಅದಕ್ಕೆ ನಂಗೆ ಟೈಮೇ ಸಿಗ್ತಾಯಿಲ್ಲ. ಹೋಪ್ಫುಲಿ ಇವತ್ತು ಈ ವಿಡಿಯೋ ಲೈವ್ ಹೋದಾಗ ಏನೋ ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ ಕೂಡ ಬಂದಿರುತ್ತೆ ಅಂತ ಹೋಪ್ಫುಲಿ, ಫಿಂಗರ್ಸ್ ಕ್ರಾಸ್ಡ್. ಸೊ ವಾಪಸ್ ಬರ್ತಾ ನನಗೆ ಹಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಕತ್ತೆ ರಾಗ ಥರ ಹಾಡ್ತೀನಿ ಆಯಿತಾ. ನಾನು not even a bathroom singer, ಸುಮ್ಮನೆ ನಾನು ಹೆಂಗೆ ಹಾಡ್ತೀನಿ ಅಂತಂದರೆ ಕಿವಿ ಕಿತ್ತೋಗ್ಬಿಡ್ಬೇಕು ಆ ಥರ ಹಾಡ್ತೀನಿ. ಬಟ್ ಸ್ಟಿಲ್ ನಂಗೆ ಹಾಡೋಕ್ಕೆ ತುಂಬ ಇಷ್ಟ, ಹಾಡು ಪ್ಲೇ ಆಗ್ತಾ ಇರಬೇಕು, ಜೊತೆಗೆ ನಾನು ಹಾಡ್ತಾ ಇರಬೇಕು. I like that feeling of singing a song. ಆ ಲಿರಿಕ್ಸ್ ಎಲ್ಲ ಕರೆಕ್ಟಾಗಿ ಹೇಳ್ಬಿಟ್ಟಾಗಂತೂ ನಂಗೆ ಸಖತ್ ಖುಷಿ ಆಗಿಬಿಡುತ್ತೆ. ಆ್ಯಂಡ್ ನೋಡಿದ್ರೆ ವಾಪಸ್ ಬರ್ತಾ ಅಷ್ಟು ಮ್ಯೂಸಿಕಲ್ಲೂ ನಾವೆಲ್ಲ ಹಾಡ್ತಾ ಇರುವಾಗಲೂ ನಮ್ಮಮ್ಮ ಇಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಚಿನ್ನಮ್ಮ ಅಂತೂ ಮಲ್ಕೊಂಡಿರಲಿಲ್ಲ. ಆ್ಯಂಡ್ ನಾವು ಅಂದ್ಕೊಂಡ್ವಿ ಹೊಸದಾಗೆ ಟ್ರೆಂಡ್ ಆಗಿದೆಯಲ್ಲ ತಗೋಬಾ ತಗೋ ತಗೋಬಾ ಅದೊಂದು ಸಾಂಗ್ ಪ್ಲೇ ಮಾಡೋಣ, ಅದಾದಮೇಲೆ ಆ ಆ ಲಿರಿಕ್ಸ್ ಬಂದಾಗ ಮಾತ್ರ ನಾವು ಡ್ಯಾನ್ಸ್ ಮಾಡೋಣ ಅಥವಾ ರಿಯಾಕ್ಟ್ ಮಾಡೋಣ, ಅದಕ್ಕೆ ವೈಬ್ ಮಾಡೋಣ, ಇಲ್ಲಾಂದರೆ ಸುಮ್ಮನೆ ಕುತ್ಕೊಳ್ಳೋಣ, ಯಾಕಂದರೆ ನಮಗೆ ಬೇರೆ ಲಿರಿಕ್ಸ್ ಗೊತ್ತೇ ಇಲ್ಲ ಅನ್ನೋ ಥರ ಒಂದು ರೀಲ್ ಮಾಡೋಣ ಅಂತ ಅಂದ್ಕೊಂಡ್ವಿ.
ಈ
ಬಟ್ ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ, ನಿಮ್ಮೆ ಅರ್ಧ ಕಟ್ಟಾಗ್ಬಿಟ್ಟಿದ್ದಾನೆ, ಚಿನ್ನು ಸರಿಯಾಗಿ ಕಾಣ್ತಾ ಇಲ್ಲ ಆ್ಯಂಡ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. May be just for fun ಇದನ್ನು ಸ್ಟೋರೀಸ್ಗೆ ಹಾಕ್ತೀನೇನೋ, ಬಟ್ ರೀಲ್ಗೆ ಹಾಕೋಕ್ಕಾಗಲ್ಲ. ಒಂದು ಸಾವಿರ ಸಲ ಈ ಫೋನ್ ಬೇರೆ ಬಿದ್ದು ಬಿದ್ದು ಹೋಗ್ತಾ ಇತ್ತು, ಅದೇ ಒಂದು ಕಷ್ಟ ಆಗಿತ್ತು.
ಸೊ ನಾವು ಹೊಸ ನಮ್ಮ ಏರಿಯಾಗೆ ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ. ಬಟ್ Biryani ತಿನ್ಕೊಂಡು ಬಂದಾಗಿಂದ ನಾವು ಹೇಳ್ತಾ ಇದ್ವಿ ನಿಮ್ಮಿ ಎಲ್ಲರೂ ಟೀಗೆ ನಿಲ್ಸೋ ಟೀಗೆ ನಿಲ್ಸೋ ಅಂತ. ಅವ್ನು ನಿಲ್ಸಿಲ್ಲ, ಯಾಕಂದರೆ ನಮ್ಮ ಏರಿಯಾದಲ್ಲೇ ನನಗೆ ಗೊತ್ತಿಲ್ದಿರೋ ಒಂದು ಟೀ ಅಂಗಡಿ ಇದೆಯಂತೆ, ಅದು ಚೆನ್ನಾಗಿದೆಯಂತೆ, ಅದಕ್ಕೆ ಇಲ್ಲೇ ಕರ್ಕೊಂಬಂದು ನಿಲ್ಲಿಸ್ತೀನಿ ಅಂತ ಅಂದ. So that is the tea ಅಂಗಡಿ, ತಾತಾ ಟೀ ಅಂತ.
ತಾತಾ ಟೀ.
ಆ್ಯಂಡ್ ನಾವು ಇಲ್ಲೊಂದು ಡಯಟ್ ಏನಿದು ಡಯಟ್ ಬಾಕ್ಸಾ, ಡಯಟ್ ಬಾಕ್ಸ್ ಅಂತ ಒಂದು ನೋಡಿದ್ವಿ. ಮೆನು ನೋಡಿ ಹೆಂಗಿದೆ, ಏನೇನಾಯ್ತು ಇಲ್ಲಿ ಅಂತ. ಆಮ್ಲ, ನುಗ್ಗೆ ಸೊಪ್ಪು, ಅಲೋವೆರಾ, ಬಿಲ್ಪತ್ರೆ, ಕುಂಬಳಕಾಯಿ, ಎ ಬಿ ಸಿ.
ಅವ್ರ ಟ್ಯಾಗ್ ಏನಿದೆ?
ಏನು
Eat right, stay light.
Oh my god Chinnamma, ಹೊಡಿರಿ ಚಪ್ಪಾಳೆ.
ಅಲ್ಲಿ ಎಲ್ಲ ಹಾಕಿದ್ರು.
ನಾನು ಇಲ್ಲಿ ಅರ್ಧ ನಾಲ್ಕೈದು ಐಟಮ್ಸ್ ಓದಿದೆ ಮೆನುನಲ್ಲಿ, ಅಲ್ಲಿ ಕೂತಿದ್ದವಳು ಎದ್ದು ಓಡ್ ಬಂದ್ಬಿಟ್ಲು, ಏನಿದು ಮೆನು ನಾನು ನೋಡಬೇಕು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಮಸಾಲೆ ಆಲ್ರೆಡಿ ಜಾಸ್ತಿ ಆಗೈತೆ ಬಿರಿಯಾನಿಲಿ. ಇವಾಗ ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ನಾವು ಪ್ಲೇನ್ ಟೀ ಕುಡಿತೀವಿ. ಎಲ್ಲೂ ಟೀ ಇಷ್ಟ ಆಗಲ್ಲ ನಮ್ಗೆ ಕುಡಿಯೋಕ್ಕೆ, ಮನೇಲಿ ಮಾಡೋದೇ ಸರಿ, ಬಟ್ ಟೇಸ್ಟ್ ಮಾಡಿ ನೋಡೋಣ ಇಲ್ಲಿ ಹೆಂಗಿರುತ್ತೆ ಅಂತ. ಯಾಕಂದರೆ ನಮ್ಮ ತಮ್ಮ ಹೊಸಕೋಟೆಯಿಂದ ನಮ್ಮ ಏರಿಯಾವರೆಗೂ ಕರ್ಕೊಂಬಂದವನೆ ಈ ಟೀ ಟೇಸ್ಟ್ ಮಾಡ್ಸೋಕ್ಕೆ. ಇರಿ ನಿಮ್ಗೆ ಟೀ ಮೆನು ತೋರಿಸ್ತೀನಿ.
And here is all the menu details, ಏನೇನು ಸಿಗುತ್ತೆ ಆ ಟೀ ಅಂಗಡೀಲಿ ಅಂತ. ಬರೀ ನಾವು ಟೀ ಮಾತ್ರ ತೊಗೊಂಡ್ವಿ because we are already so full, ಏನೂ ತಿನ್ನೋಕೆ ಹೋಗಿಲ್ಲ. ನನಗೆ ಇತ್ತೀಚೆಗೆ ಯಾಕೋ ಈ ಕ್ಲೌಡ್ಸು ಪಾಸ್ ಆಗೋದು, ಒಂದು ಟೈಮ್ ಲ್ಯಾಪ್ಸಲ್ಲಿ ವೀಡಿಯೋ ತೆಗೆದು ಮತ್ತೆ ಅದು ನೋಡೋಕೆ ತುಂಬ ಇಷ್ಟ ಆಗ್ತದೆ. ನಿಮಗೂ ಈ ಥರ ಏನಾದರೂ ವಿಯರ್ಡ್ ಇಷ್ಟಗಳಾಗ್ತಾ ಇದೆಯಾ ಇವಾಗ ಅಂತ ಹೇಳಿ. ಆ್ಯಂಡ್ ಟೀ ಕುಡಿದು ನಾವು ಮನೆಗೆ ಹೋದ್ವಿ.
Hello guys, good in the morning. ಇದು many many days later after Sunday. ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೀನಿ ನಾನು, ಸೆವೆನ್ ಥರ್ಟಿಗೆಲ್ಲ ಎದ್ದೆ. ಜಿಮ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ಟರ್ನ್ಸ್ ಔಟ್ ಜಿಮ್ಮಲ್ಲಿ ಯಾವುದೂ ಕ್ಲಾಸಸ್ ಅವೈಲೇಬಲ್ ಇಲ್ಲ.
ಸರಿ, ಎದ್ದಿದ್ದೀನಿ, ಯಾಕೆ ವೇಸ್ಟ್ ಮಾಡೋದು? ನಾನು ರೆಡಿನೂ ಆಗ್ಬಿಟ್ಟಿದ್ದೀನಿ ನೋಡಿ ಜಿಮ್ಗೆ, ಬಟ್ ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ಇವತ್ತು ಮನೇಲೇ ವರ್ಕೌಟ್ ಮಾಡಿದ್ದೀನಿ. ನಾ ಚಳಿಗಾಲದಲ್ಲಿ ಏನೋ ಒಂದು ಆಗಲ್ವಂತೆ, ಅದು ಆಗ್ಬಿಟ್ಟಿದೆಯಂತೆ ನಮ್ಮ ಮನೇಲಿ. ಇವಾಗ ನಮ್ಮಮ್ಮ ಅದನ್ನು ತೋರಿಸ್ಬೇಕಂತೆ, ಅದಕ್ಕೆ ವ್ಲಾಗ್ ಮಾಡು ವ್ಲಾಗ್ ಮಾಡು ಅಂತಾರೆ. ನಿಮಗೂ ತೋರಿಸ್ತೀನಿ ನೋಡಿ ಏನದು ಅಂತ. ಏನಮ್ಮ ಅದು?
ಹುಳ್ಳಿಕಾಳು ಮೊಳಕೆ ಕಟ್ಟಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಟ್ಟೆಲಿ ಅದರಲ್ಲಿ ಇದರಲ್ಲಿ ಕಟ್ಟಬೇಕು ಅಂತ ಸಾಹಸ ಮಾಡ್ತಾರೆ. ಏನಿಲ್ಲ, ನಾನು ಫುಲ್ಲು ಒನ್ ಡೇನೆ ಒಂದು ದಿನ ಎಲ್ಲ ನೆನೆಸಿ ರಾತ್ರಿಲಿ ನೀರೆಲ್ಲ ತೆಗೆದು ಇದರಲ್ಲಿ ಹಾಕಿ ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಭಾರದಿಟ್ಟಿದೆ ಅಷ್ಟೇ.
ಹ್ಞೂ
ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಎರಡು ದಿನಕ್ಕೆ.
ಕೊಡ್ಸೋಣ ಪ್ರಶಸ್ತಿ, ಕೊಡ್ಸೋಣ ಪ್ರಶಸ್ತಿ.
ಬಸ್ಸಾರು ಮಾಡ್ತಾ ಇದ್ದೀನಿ, ಒಣಗೊನೆ ಸೊಪ್ಪು, ಅದು ಊರಿಂದ ಕಿತ್ಕೊಂಡ್ಬಂದು.
ಹ್ಞೂ
ತೋರ್ಸು ನಮ್ಮ ಸೊಪ್ಪನ್ನ.
ನಿಮ್ಮ ಸ್ವಪ್ನ.
ಇದು ನಮ್ಮ ಅತ್ತೆ ಕಿತ್ಕೊಂಬಂದು ಕೊಟ್ಟಿದ್ದು ನನಗೆ. ನಾನು ನನ್ನ ತಂಗಿ ಕ್ಲೀನ್ ಮಾಡಿ ತಗೊಂಬಂದಿದ್ದು ಊರಿಂದ.
ಹ್ಞೂ ಇವತ್ತು ನಮ್ಮ ಮನೇಲಿ ಏನು ಗೊತ್ತಲ್ಲ, ಬಸ್ಸಾರು ಪಲ್ಯ. ಬಂದ್ಬಿಡಿ ಊಟಕ್ಕೆ ಮಧ್ಯಾಹ್ನ. ಸರಿ ಬನ್ನಿ, ಇವಾಗ ವರ್ಕೌಟ್ ಮಾಡೋಣ. ಎದ್ದಿರೋದಕ್ಕೂ ಅದಕ್ಕೂ let's start the workout. Hello guys, ಇವತ್ತು the very nice day. ಇವತ್ತು ಬೇಗನೆ ಹೊರಟು ಬಂದೀನಿ ನಾನು ಜಿಮ್ಗೆ. ಇವಾಗ ಹೋಗೋಣ ಬನ್ನಿ.
I was waiting so much to come back here. ಏನೋ ಕ್ಲೈಮೇಟು ನಾವು ಏನೋ ಒಂದುಗೂಡಿಸಿ ಬರೋಕ್ಕಾಗ್ತಾ ಇರಲಿಲ್ಲ, but I am finally here. I was so happy that ಇವತ್ತು ನಾನು ಜಿಮ್ಗೆ ಬಂದೆ ಅಂತ, because ಎಷ್ಟು ವಾರದಿಂದ ಪ್ರಯತ್ನ ಪಡ್ತಾಯಿದ್ದೀನಿ. ನನಗೆ ನಿದ್ದೆಗೆ ತುಂಬ ತುಂಬ ನಂಟು ಜಾಸ್ತಿ. ಸೊ ನಾನು ಒಂದು ಸಲ ಚೆನ್ನಾಗಿ ನಿದ್ದೆ ಮಾಡೋದು ಕಲ್ತ್ಬಿಟ್ಟೆ ಅಂತಂದರೆ ನನಗೆ ಎದ್ದೇಳೋಕ್ಕೆ ಆಗಲ್ಲ. ಅಂದರೆ ಲಿಟ್ರಲಿ ನಾನು ಎಷ್ಟೇ ಕಷ್ಟಪಟ್ಟರು ಎದ್ದೇಳೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಇವತ್ತು ನಮಗೆ ವಾರ್ಮಪ್ಪೇ ಅಷ್ಟು ಟಫ್ ಆಗಿತ್ತು. And this is one workout. ಅವರು ಫೋರ್ ವರ್ಕೌಟು ಒನ್ ರೌಂಡ್, ಅಂದರೆ ನಾವು ಒನ್ ಒಂದು ವರ್ಕೌಟ್ನ ಟೂ ರೆಪ್ಸ್ ಮಾಡಬೇಕು, ಮತ್ತು four reps, six reps, eight reps, ten, twelve, ಮತ್ತು ಟ್ವೆಲ್ಲಿಂದ ಕೆಳಗಡೆ ಬಂದು ಟೂಗೆ ಬರಬೇಕು. ಸೊ ಆ ಥರ ವರ್ಕೌಟ್ ಮಾಡಿಸಿದ್ರು ಇವತ್ತು. And it was very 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 nice to be back. ನಿನ್ನೆ ನಾನು ಮನೇಲೇ ವರ್ಕೌಟ್ ಮಾಡಿದ್ದೆ, if you know, ಅದನ್ನು ಕಲ್ತೆ ನಾನು ಫಾಲೋ ಮಾಡಿದ್ದು. ಬಟ್ ಅದು ಅಷ್ಟೊಂದು ಏನು ಮಜಾನೇ ಬರಲಿಲ್ಲ. ಅಂದರೆ ಏನೋ ಒಂಥರ ವರ್ಕೌಟ್ ಮಾಡಿದ ಥರನೇ ಅನ್ನಿಸ್ಲಿಲ್ಲ, because ಮನೇಲಿ ಒಬ್ಬಳೇ ಮಾಡ್ತಾಯಿದ್ದೆ ಅಂತ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. It is so motivating to work in Cult group classes. ಚೆನ್ನಾಗಿದೆ, but I don't think so ನಾನು ಈ ಮೆಂಬರ್ಶಿಪ್ ಆದಮೇಲೆ ನಾನು ಕಲ್ಟಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ, because I need somebody who will train according to ನನ್ನ ಬಾಡಿಗೆ ಹೆಂಗೆ ಟ್ರೈನ್ ಮಾಡ್ತಾರೋ ಆ ಥರದವ್ರು ಯಾರನ್ನಾರು ಹುಡುಕ್ಬೇಕು ನಾನು. ನಿಮ್ಗೆ ಏನಾದರೂ ರೆಫರೆನ್ಸ್ ಇದ್ದರೆ ಮಲ್ಲೇಶ್ವರ ಸುತ್ತಮುತ್ತ, ಮಲ್ಲೇಶ್ವರ, ವೈಯಾಲಿಕಾವಲ್, ಪ್ಯಾಲೇಸ್ ಗುಟ್ಟಳ್ಳಿ, ಪ್ಲೀಸ್ ನಂಗೆ ಹೇಳಿ.
ಅಪ್ಪ ಏನು ಗೈಸ್, ಅಲ್ಲಿ ಸಾಕ್ಬಿಟ್ರು ನನ್ನ. ಎಷ್ಟೊಂದು ದಿನದ ಮೇಲೆ ಬರ್ತಾಯಿದ್ದೀನಿ ಅಂತ ಸ್ವಲ್ಪನೂ ಕರುಣೆ ತೋರಿಸಿಲ್ಲ. ಎನಿವೇಸ್, ನೀವೇನು ನಾನು ರೆಪ್ಸ್ ರೆಕಾರ್ಡ್ ಮಾಡೋದು ನೋಡಿದ್ದೀರಾ, ಅದು ಟೂ ಇಂದ ಸ್ಟಾರ್ಟ್ ಆಗಿ ಆಲ್ ಫೋರ್ ಎಕ್ಸಸೈಸಸ್ ಟೂ ಇಂದ ಸ್ಟಾರ್ಟ್ ಆಗಿ two four six eight ten twelve, ಮತ್ತು twelve ten eight six four two, ಆ ಥರ ಸೀದಾ ಹೋಗಿ ಉಲ್ಟಾ ಬಂದು ಆ ಥರ ಮಾಡಿಸಿದ್ರು. ಸತ್ತೆ ನಾನು. ಕಾಲೆಲ್ಲ ನನಗೆ ಜಿಮ್ಮಿಂದನೇ ನಡ್ಕೊಂಬರೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಲು ನೋವ್ತಾ ಇದೆ. ಇವತ್ತೆಲ್ಲ ನಾನು ಓಡಾಡ್ಬೇಕಾದ್ರೆ, ಇಳಿಬೇಕಾದ್ರೆ, ಹತ್ಬೇಕಾದ್ರೆ ಅಯ್ಯೋ ಅಮ್ಮ ಆಂಜನೇಯ ಅಂದ್ಕೊಂಡು ಓಡಾಡ್ತಿರ್ತೀನಿ. ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇದೆ ನನಗೆ.
And it felt good out of all these things. Actually it felt really good. ಇಷ್ಟು ದಿನ ಆದಮೇಲೆ ವಾಪಸ್ಸು ವರ್ಕೌಟ್ ಮಾಡಿದ್ದು it felt really really good. ಏನೋ ಒಂದು ಸಾಧನೆ ಮಾಡಿದೆ ಬೆಳಗ್ಗೆ ಬೆಳಗ್ಗೆ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಯಾ, ಇವತ್ತು ರೆಪ್ಸ್ನ ನಾನು ಮೋಸ ಮಾಡಿದೆ. <laughs> ಯಾರೋ ಹೇಳಿದ್ದು, ಈ ಥರ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀನಲ್ಲ, ಸೊ ಅದರಲ್ಲಿ ಯಾರೋ ಹೇಳಿದ್ರು ರೆಪ್ಸ್ನಲ್ಲಿ ಮೋಸ ಮಾಡಿದ್ರೆ, ಅಂದರೆ ಇಷ್ಟು ರೆಪ್ಸ್ ಹೇಳಿರ್ತಾರೆ, ಟೆನ್ ಮಾಡು ಅಂದಿರ್ತಾರೆ, ಅದ್ರ ಬದಲು ನಮ್ಮ ಕೈಲಿ ಆಗಲ್ಲ ಅಂತ ಸಿಕ್ಸ್ ಅಥವಾ ಏಯ್ಟ್ ಮಾಡಿದ್ರೆ ಅದು ಅವ್ರಿಗೇನು ಲಾಸ್ ಆಗಲ್ಲ. ಟ್ರೈನರ್ ನೋಡಿದ್ರೋ ಬಿಟ್ರೋ he will know I think, but ಅವ್ರಿಗೇನು ಲಾಸ್ ಆಗಲ್ಲ, ನಮಗೆ ನಾವೇ ಮೋಸ ಮಾಡ್ಕೊಳ್ತೀವಿ ಅಂತ. ಸೊ ಅದನ್ನೇ ಇವತ್ತು ಮೈಂಡಲ್ಲಿ ಇಟ್ಕೊಂಡು ನಾನು ಫುಲ್ ರೆಪ್ಸ್ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ನಾನು ಅಟ್ಲೀಸ್ಟ್ ನಿಮಗೆ ಒನ್ ಕಂಪ್ಲೀಟ್ ಸರ್ಕಲ್ ಹೆಂಗಿರುತ್ತೆ ತೋರ್ಸೋಣ ಅಂತ ಒಂದು ಲಾಸ್ಟ್ ಒಂದು ಲಾಸ್ಟಲ್ಲಿ ರೆಕಾರ್ಡ್ ಮಾಡಿದೆ. ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ ಆಯಿತಾ, ಕಷ್ಟಪಟ್ಟು ಹೆಂಗೋ ಮಾಡಿದೆ. ಅಲ್ಲಿ ಲೋವರ್ ಆ್ಯಂಗಲಲ್ಲಿ ಬೇರೆ ಇರಬೇಕು, ಒಂದು ಟ್ರೈಪಾಡ್ ಇರಲ್ಲ ಅಂತಾರೆ ಈ ಜಿಮ್ಮಲ್ಲಿ, ಮುಖಕ್ಕೆ ಹೊಡಿತಾರೆ ಕೇಳಿದ್ರೆ. ಎನಿವೇಸ್ ಇವಾಗ ಹೋಗ್ತಾ ಎಳ್ನೀರು ಕುಡ್ಕೊಂಡು ಹೋಗೋಣ, because I am so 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 dehydrated. ಎಷ್ಟು ನೀರು ಕುಡಿದ್ರೂ ಸಮಾಧಾನ ಆಗ್ತಾಯಿಲ್ಲ. ಸೊ ಎಳ್ನೀರು ಕುಡ್ಕೊಂಡು ಮನೆಗೆ ಹೋಗೋಣ, ಟೈಮ್ ಆಗೋಗಿದೆ, ಆಫೀಸಿಗೆ ಬೇರೆ ಹೊರಡಬೇಕು. ಆ್ಯಂಡ್ ಈ ವ್ಲಾಗ್ನ ಕೂಡ ಎಂಡ್ ಮಾಡಬೇಕು. ಬಟ್ ಯಾ, ಇನ್ಮೇಲೆ ರೆಗ್ಯುಲರಾಗಿ ಬರಬೇಕು guys. It felt really really nice ಇಷ್ಟು ದಿನ ಮೇಲೆ ವರ್ಕೌಟ್ ಮಾಡಿದ್ದು. ಒಂದು ವಿಷಯ ಏನು ಗೊತ್ತಾ, ಕಲ್ಟಲ್ಲಿ ನಾವು ಎಷ್ಟೇ ದಿನ ಬಿಟ್ಕೊಂಡು ಬಂದರೂ ನೋಬಡಿ will know. ಯಾಕಂದರೆ ಎಷ್ಟೊಂದು ಬ್ಯಾಚಸ್ ಇದೆ, ಯಾವುದೋ ಒಂದು ಬ್ಯಾಚಸಲ್ಲಿ ಬಂದಿರ್ತಾಳೆ, ಯಾವುದೋ ಒಂದು ಬ್ಯಾಚಲ್ಲಿ ಬಂದಿರ್ತಾರೆ ಅಂದ್ಕೊಂಡು ಅವರು ಸುಮ್ಮನಾಗ್ತಾರೆ. ಬಟ್ ನಮಗೆ ತಾನೇ ಗೊತ್ತು ನಾವು ಹೋಗಿರಲ್ಲ ಅಷ್ಟು ದಿನ ಅಂತ. ಸೊ ಆ ಥರ ಟ್ರೀಟೇ ಮಾಡಲ್ಲ ಎಷ್ಟೊಂದು ದಿನ ಆದಮೇಲೆ ಬಂದಿದ್ದಾರೆ ಅಂತ. ಅದು ಡಿಸಡ್ವಾ ಡಿಸಡ್ವಾಂಟೇಜು ಆಗುತ್ತೆ, ಅಡ್ವಾಂಟೇಜು ಆಗುತ್ತೆ. ಯಾಕಂದರೆ ಇಷ್ಟು ದಿನ ಗ್ಯಾಪ್ ಮೇಲೆ ಬಂದಿದ್ದಾರೆ, ಸ್ವಲ್ಪ ಕಮ್ಮಿ ರೆಪ್ಸ್ ಮಾಡ್ಸೋಣ ಅಂತಲೂ ಅವ್ರು ಯೋಚನೆ ಮಾಡಲ್ಲ. ಬರ್ತಾ ಇದ್ದಾರೆ ರೆಗ್ಯುಲರ್ ಆಗಿ ಅಂತ ಅವ್ರು ಅಡ್ವಾನ್ಸ್ ಮಾಡಿಸ್ತಾರೆ. ನಾನು ಇವತ್ತು ವೆಯ್ಟ್ ಇನ್ಕ್ರೀಸ್ ಮಾಡಿದೆ. ಅಗೇನ್ ಇನ್ನೊಂದು ಯಾವುದೋ ರೀಲ್ಸಲ್ಲಿ ನೋಡಿದೆ ದಟ್ ನೀವು ರೆಪ್ಸ್ ಕಮ್ಮಿ ಮಾಡಿದ್ರೂ ಪರವಾಗಿಲ್ಲ, ವೆಯ್ಟ್ ಇನ್ಕ್ರೀಸ್ ಮಾಡಿ, ಸೊ that ಏನೋ ಬೆನಿಫಿಟ್ ಜಾಸ್ತಿ ಇರುತ್ತೆ ಅಂತ. ಸೊ ಅದಕ್ಕೆ ಏಯ್ಟ್ ರೆಪ್ವರೆಗೂ seven point five K G dumbbell ಮಾಡಿದೆ, ಏಯ್ಟ್ ರೆಪ್ಸಿಂದ ಟೆನ್ ಕೆ ಜಿಸ್ ಡಂಬಲ್ ಮಾಡಿದೆ. ಚೆನ್ನಾಗಿತ್ತು ಒಂಥರ, it was nice. ಇನ್ಮೇಲಾದರೂ ರೆಗ್ಯುಲರಾಗಿ ಬರಬೇಕು. ಹಿಂಗೆ ಪುಂಗ್ತಾ ಇರ್ತೀನಿ, ನಿಮಗೂ ಪುಂಗ್ತಾ ಇರ್ತೀನಿ, ನನಗೆ ನಾನು ಪುಂಗ್ಕೊಳ್ತಾ ಇರ್ತೀನಿ. ಬಟ್ ಈ ಸಲ ಪುಂಗೋದು ಬೇಡ ಆಯಿತಾ, ರೆಗ್ಯುಲರಾಗಿ ಬರೋಣ ಇನ್ಮೇಲೆ. ಯಾಕಂದರೆ ಕಲ್ಟಲ್ಲಿ ಎಷ್ಟೊಂದು ಆಪ್ಷನ್ ಇದೆ, ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ಹತ್ತು ಗಂಟೆವರೆಗೂ ಆಪ್ಷನ್ಸ್ ಇದೆ. ಸಾಯಂಕಾಲ ನಂಗೆ ಬರೋಕ್ಕೆ ಇಷ್ಟ ಆಗಲ್ಲ, ಅದೇನೋ ಬೆಳಗ್ಗೆಯಿಂದ ಎಷ್ಟೊಂದು ತಿಂದಿರ್ತೀವಿ, ಟಯರ್ಡಾಗಿರ್ತೀವಿ, ಮತ್ತು ಫುಡ್ ಎಲ್ಲ ಇಟ್ಕೊಂಡು ವರ್ಕೌಟ್ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ. ತಿಂದಮೇಲೆ ನನಗೆ ವರ್ಕೌಟ್ ಮಾಡೋಕ್ಕಾಗಲ್ಲ, ಅದಕ್ಕೇ ಬೆಳಗ್ಗೆ ಬೆಳಗ್ಗೆನೇ ಬರೋದು ನಾನು. ಸೊ ಚಳಿ ಬಿಟ್ಟು ಇವತ್ತು ಎದ್ದಿದ್ದೀನಿ, ಇನ್ಮೇಲೆ ದಿನ ಹಿಂಗೆ ಎದ್ದೇಳೋಣ. ಹಿಂಗೆ ಮಾತಾಡ್ತಾ ಇದ್ರೆ ಇವತ್ತೆಲ್ಲ ಹೊರಟೋಗುತ್ತೆ. ಫಸ್ಟ್ ಹೋಗಿ ಎಳ್ನೀರು ಕುಡಿಯೋಣ, ಓಕೆನಾ? Let's go. ಇಲ್ಲೊಂದು ಟೈರ್ ಮಾರ್ಕ್ ಕಾಣ್ತಾ ಇದೆಯಲ್ಲ, ಸ್ಕಿಡ್ ಆಗಿರೋದು, ಯಾವ ಪುಣ್ಯಾದ ಗೀತೆ ಗೊತ್ತಾ? ನಾನೇ <laughs> ಸರಿಯಾಗಿ ಬೀಳ್ತಾ ಇದ್ದೆ ಅನ್ಕೊಳ್ಳಿ.
ಸೊ ಯಾ, ಇಷ್ಟೆಲ್ಲ ಸಾಹಸಗಳು ಬೆಳ್ ಬೆಳಗ್ಗೆ ಮಾಡಿಬಿಡ್ತೀವಿ. ಆ್ಯಂಡ್ ಹಿಂಗೆ ತಂಪಾಗಿರೋ ಎಳ್ನೀರು ಕುಡಿದ್ಬಿಟ್ಟು ಹೋಗಿ ಆಫೀಸಿಗೆ ರೆಡಿ ಆಗಿ ಕೆಲ್ಸಕ್ಕೆ ಹೋಗೋದೆಯಾ. ಇವತ್ತಿಗೆ ಇಷ್ಟೇ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಬಾಯ್.